ಐಂದ್ರಿತಾ ರೈ ಅವರ ಬಗ್ಗೆ ಯಾರಿಗೆ ತಾನೇ ಗೊತ್ತಿಲ್ಲ ಹೇಳಿ? ಕನ್ನಡ ಚಿತ್ರರಂಗ ಕಂಡಂಥ ಅದ್ಭುತವಾದ ನಟಿ. ಇನ್ನು ಮನಸಾರೆ ಮತ್ತು ಪರಮಾತ್ಮ ಸಿನಿಮಾದಲ್ಲಿ ಒಳ್ಳೆ ಬ್ರೇಕನ್ನು ಕೂಡ ಪಡೆದುಕೊಂಡಂಥ ಈ ನಟಿ ಮೆರವಣಿಗೆ, ವೀರಪರಂಪರೆ, ನೂರು ಜನ್ಮಕ್ಕೂ ಹೀಗೆ ಸಾಕಷ್ಟು ಸಿನಿಮಾಗಳನ್ನು ಕೂಡ ಮಾಡಿಕೊಂಡು ಬಂದರು. ನೋಡೋಕೆ ಕೂಡ ತುಂಬಾ ಆರ್ಟ್ ಆ್ಯಂಡ್ ಬೋಲ್ಡ್ ಆಗಿ ಕೂಡ ಇದ್ದರು ಈ ನಟಿ ಅಂತಲೇ ಹೇಳ್ಬೋದು. ಇಂಥ ಅದ್ಭುತವಾದಂಥ ನಟಿ ಮಣಿ ಏಕಾಏಕಿ ಕಣ್ಮರೆಯಾಗಿ ಸುಮಾರು 10 ವರ್ಷಗಳಾಗಿ ಹೋಯಿತು. ಹಾಗಾದರೆ ಮದುವೆ ಆದ ನಂತರ ಕಣ್ಮರೆಯಾದೆ ಅಂತ ನೋಡ್ತಾ ಹೋದರೆ, ಮದುವೆ ಆದ ಮೇಲೆ ಅವಕಾಶಗಳ ಕೊರತೆ ಉಂಟಾಯ್ತಾ ಅಂತ ಏನಾದ್ರು ನೋಡ್ತಾ ಬಂದರೆ, ಮದುವೆ ಆದ ಮೇಲೆ ಅವಕಾಶಗಳ ಕೊರತೆ ಉಂಟಾಗಿಲ್ಲ ಅವರಿಗೆ. ನೂರು ಜನ್ಮಕ್ಕೂ ಸಿನಿಮಾದಲ್ಲಿ ಮಾಡಿಕೊಂಡಂಥ ವಿವಾದಾತ್ಮಕ ಅಂದರೆ ನಾಗತಿಹಳ್ಳಿ ಚಂದ್ರಶೇಖರ್ ನನ್ನ ರೂಮಿಗೆ ನುಗ್ಗಿದ್ರು, ಹಾಗೆ ಮಾಡಿದ್ರು ಹೀಗೆ ಮಾಡಿದ್ರು ಅಂತ ಆರೋಪಗಳನ್ನು ಮಾಡಿದರು. ಆ ಸಂದರ್ಭದಲ್ಲಿ ಫಿಲ್ಮ್ ಚೇಂಬರೆಲ್ಲ ಕಂಪ್ಲೇಂಟ್ಸ್ ಆಗಿತ್ತು. ಇದೆಲ್ಲ ಆದ ನಂತರ ಒಬ್ಬ ಹಿರಿಯ ನಿರ್ದೇಶಕರಿಗೆ ಈ ರೀತಿ ಹೇಳಿದ ತಪ್ಪು ಅಂತ ಹೇಳಿ ಈ ನಟಿ ಪರ ಯಾರೂ ಕೂಡ ನಿಂತಿಲ್ಲ. ಆ ಸಂದರ್ಭದಲ್ಲಿ ನಾಗತಿಹಳ್ಳಿ ಚಂದ್ರಶೇಖರ್ ಪರನೆಲ್ಲ ನಿಂತಿದ್ರು. ಇದೇ ಕಾರಣಕ್ಕಾಗಿ ಯಾರೂ ಕೂಡ ಈಕೆಗೆ ಅವಕಾಶಗಳು ಕೊಡಲಿಲ್ಲ ಅಂತ ಹೇಳಲಾಗುತ್ತೆ. ಸದ್ಯ 41 ವರ್ಷ ಆಗಿರುತ್ತೆ ಐಂದ್ರಿತಾ ರೈ ಅವರು. ಅಲ್ಲೊಂದು ಇಲ್ಲೊಂದು ಕಾಣಿಸ್ಕೊಳ್ಳೋದು ಬಿಟ್ಟರೆ ಎಲ್ಲೂ ಕೂಡ ಅವರು ಸಿನಿಮಾಗಳಲ್ಲಿ ಕಾಣಿಸ್ಕೊಳ್ತಿಲ್ಲ. ಸದ್ಯ ಮಾಡಲಿಂಗ್ ಕ್ಷೇತ್ರದಲ್ಲಿ ಈಗ ಬ್ಯುಸಿಯಾಗಿದ್ದಾರೆ ಐಂದ್ರಿತಾ ರೈ ಅವರು. ಚಿತ್ರರಂಗದಿಂದ ಇದೇ ಕಾರಣಕ್ಕಾಗಿ ದೂರ ಉಳಿದ್ರು ಅಂತ ಹೇಳಲಾಗುತ್ತೆ. ಆ ದೂರ ಉಳಿದ್ರು ಅನ್ನೋದಕ್ಕಿಂತ ಅವಕಾಶಗಳು ಕೊಡಲಿಲ್ಲ ಅಂತಲೂ ಸಹ ಹೇಳಲಾಗುತ್ತೆ. ಇದೇ ಕಾರಣಕ್ಕಾಗಿ ಐಂದ್ರಿತಾ ರೈ ಅವರು ಇನ್ನಿಲ್ಲ ಅಂತಲೇ ಹೇಳ್ಬೋದು ಚಿತ್ರರಂಗದಿಂದ. ಆಗ ನೀವೇನಂತಾರೆ ಇದ್ರ ಬಗ್ಗೆ ಕಮೆಂಟ್ ಮಾಡಿ ತಿಳಿಸಿ.